ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ವಿಜ್ಞಾನದ ಪ್ರಮುಖ ಪ್ರಶ್ನೆಗಳು ಈ TET ಎಕ್ಸಾಮ್ಸ್ಗಾಗಲಿ, NMMS ಎಕ್ಸಾಮ್ಸ್ಗಾಗಲಿ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಈ ವಿಜ್ಞಾನದ ಪರೀಕ್ಷೆ ಒಳಗಡೆ ಅದರಲ್ಲಿ ನೀವು ಹೈಸ್ಕೂಲ್ ಟೆಕ್ಸ್ಟ್ ಬುಕ್ನ ಓದ್ತಿರ್ತಿರ್ತೀರಿ, ಅಲ್ಲಿ ಸಾಕಷ್ಟು ಪಾಠಗಳಿದಾವೆ. ಆ ಪಾಠಕ್ಕೆ ಸಂಬಂಧಿಸಿದಂಥ MCQ ಪ್ರಶ್ನೆಗಳನ್ನು ನಾವು ನೋಡ್ಕೋತಾ ಬರ್ತಾ ಇದ್ದೀನಿ. ಈಗಾಗಲೇ ಪಾಠ ಕಂಪ್ಲೀಟ್ ಮಾಡಿದ್ದೀನಿ ಒಂದಿಷ್ಟು. ಈಗ ಇನ್ನೊಂದು ಪಾಠ 8ನೇ ತರಗತಿ ಒಳಗಡೆ ಬರ್ತದೆ, ಬೆಳೆಗಳ ಉತ್ಪಾದನೆ ಮತ್ತು ಕಾರ್ಯನಿರ್ವಹಣೆ ಅಂತೇಳಿ ನಿಮ್ಗೆ ಇದೊಂದು ಪಾಠ ಇದೆ. ಆ ಪಾಠಕ್ಕೆ ಸಂಬಂಧಿಸಿದಂಥ ವಿಜ್ಞಾನದ MCQ ಪ್ರಶ್ನೆಗಳು ಯಾವ ಥರ ಇರ್ತಾವೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ಕೋತೀವಿ. ಈ ಥರ ಪ್ರಶ್ನೆಗಳು ನಮಗೆ ಎಕ್ಸಾಮ್ಸ್ನಲ್ಲಿ ಬರ್ತಿರ್ತಾವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀವಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಪ್ರಶ್ನೆ, ಒಬ್ಬ ವ್ಯಕ್ತಿ ಆಹಾರ ಸಂರಕ್ಷಣೆಗಾಗಿ ಕೀಟನಾಶಕ ಬಳಸುತ್ತಿದ್ದಾನೆ. ಈ ವಿಧಾನದ ದುಷ್ಪರಿಣಾಮ ಏನು ಅಂತ ಪ್ರಶ್ನೆ ಇದೆ. ಒಬ್ಬ ವ್ಯಕ್ತಿ ಆಹಾರದ ಸಂರಕ್ಷಣೆ ಮಾಡೋ ಸಲುವಾಗಿ ಕೀಟನಾಶಕಗಳನ್ನು ಹೊಡಿತಾ ಇದ್ದಾನೆ, ಇದರಿಂದ ದುಷ್ಪರಿಣಾಮ ಏನಾಗ್ತದೆ ಅಂತೇಳಿ ಇಲ್ಲಿ ಆಪ್ಷನ್ಸ್ ನೋಡಿದ ತಕ್ಷಣನೇ ಹೇಳ್ಬೋದು. ಆಹಾರ ಪದಾರ್ಥದ ರುಚಿ ಕೆಡುತ್ತದೆ, ಇದೇನೇ ಸಂಬಂಧ ಇಲ್ಲ. ಆಹಾರ ಪದಾರ್ಥ ತೂಕದಲ್ಲಿ ಬದಲಾವಣೆ ಆಗ್ತದೆ, ಇಂಥ ಆಹಾರ ಸೇವನೆಯಿಂದ ಆರೋಗ್ಯ ಕೆಡುತ್ತದೆ. ಆಹಾರ ಪದಾರ್ಥದ ಬಣ್ಣ ಬದಲಾವಣೆ ಆಗ್ತದೆ, ಇದೇನಿಲ್ಲ. ಇಂಥ ಕೀಟನಾಶಕ ಆಹಾರ ಪದಾರ್ಥಗಳನ್ನು ನಾವು ತಿನ್ನೋದ್ರಿಂದ ನಮಗ ಆರೋಗ್ಯ ಕೆಡುತ್ತದೆ. ಹೀಗಾಗಿ ಆಪ್ಷನ್ ಸಿನ ನಾವು ಇದಕ್ಕೆ ಹಾಕ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಜೈವಿಕ ತಂತ್ರಜ್ಞಾನದಿಂದ ಪಡೆದ ಹೊಸ ತಳಿಗಳಿಂದ ಪಡೆದ ಆಹಾರ ಪದಾರ್ಥ ಸೇವನೆ ಅಷ್ಟು ಉತ್ತಮವಲ್ಲ, ಕಾರಣ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹಾಗಾದರೆ ಇದು ನಮ್ಗೆ ಅದ್ರ ಒಳಗಡೆ ಏನು ಜಾಸ್ತಿ ಇರುವುದಿಲ್ಲಪ್ಪ ಅಂದ್ರೆ ಯಾವುದೇ ಥರದ ಪೋಷಕಾಂಶಗಳು ಜಾಸ್ತಿ ಕೊರತೆ ಕಂಡುಬರ್ತದೆ. ಹೀಗಾಗಿ ಪೋಷಕಾಂಶ ಕೊರತೆ ಇರುವುದರಿಂದ ನಾವು ಜೈವಿಕ ತಂತ್ರಜ್ಞಾನದಿಂದ ಪಡೆದಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದು ಅಷ್ಟು ಉತ್ತಮ ಅಲ್ಲ. ನೆಕ್ಸ್ಟ್ ಪ್ರಶ್ನೆ, ಒಬ್ಬ ವ್ಯಕ್ತಿ ಅಸಿಲ್ ತಳಿಯ ಕೋಳಿ ಸಾಕಣೆ ಲೆಗ್ ಹಾರ್ನ್ ತಳಿಯ ಕೋಳಿ ಸಾಕಣೆಗಿಂತ ಉತ್ತಮ ಎಂದು ವಾದಿಸುತ್ತಾನೆ. ಅವನ ವಾದಕ್ಕೆ ಕಾರಣ ಅಸಿಲ್ ತಳಿಯ ಕೋಳಿಗಳಲ್ಲಿ ಏನು ಕಂಡುಬರ್ತದೆ ಅಂತೇಳಿ ಪ್ರಶ್ನೆ ಇದೆ. ಹಾಗಾದ್ರೆ ಇಲ್ಲಿ ಅಸಿಲ್ ತಳಿಯನ್ನು ಇವು ಕೋಳಿಗಳು, ಲೆಗ್ ಹಾರ್ನ್ ಮತ್ತು ಅಸಿಲ್ ತಳಿ ಅನ್ನೋದು ಕೋಳಿಗಳು ವಿಧ. ಇಲ್ಲಿ ಮರಿಗಳ ಸಂಖ್ಯೆ ಹೆಚ್ಚು, ಅವು ಕಡಿಮೆ ತಾಪ ನಿರ್ವಹಣಾ ಸಾಮರ್ಥ್ಯ ಹೊಂದಿದೆ, ನಿರ್ವಹಣಾ ವೆಚ್ಚ ಅಧಿಕ, ಕಡಿಮೆ ತೂಕ ಹೊಂದಿದೆ. ಇಲ್ಲಿ ನಾವು ನೋಡಿದಾಗ ಇದಕ್ಕೆ ಸರಿ ಉತ್ತರ ಏನಪ್ಪಾ ಅಂದ್ರೆ ಅವು ಕಡಿಮೆ ತಾಪ ನಿರ್ವಹಣಾ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಹೀಗಾಗಿ ಆತ ಈ ತರ ವಾದಿಸ್ತಾನೆ, ಅಸಿಲ್ ತಳಿಯ ಕೋಳಿಗಳಲ್ಲೇ ಇದು ಉತ್ತಮ ಅಂತೇಳಿ. ನೆಕ್ಸ್ಟ್ ಪ್ರಶ್ನೆ, ಹೇಳಿಕೆಗಳ ಮೇಲೆ ಕ್ವಶನ್ಸ್ನ ಬರ್ತಿರ್ತಾವು. ಧಾನ್ಯಗಳ ಬೆಳೆ ಸಸ್ಯ ಬೆಳೆಸುವುದರಿಂದ ಮಣ್ಣಿನಿಂದ ಗಿಡ ಕಡಿಮೆ ಪೋಷಕಾಂಶ ಬಳಸಿಕೊಳ್ಳುತ್ತದೆ ಅಂತೇಳಿ ಹೇಳಿಕೆ ಎ ಇದೆ. ಅದಕ್ಕೆ ಹೇಳಿಕೆ ಬಿ, ಎತ್ತರ ಮತ್ತು ಅಮಿತ ಕವಲೊಡೆಯುವ ಸಸ್ಯಗಳು ಮೇವಿನ ಬೆಳೆಗೆ ಸೂಕ್ತವಲ್ಲ ಅಂತೇಳಿ ಕ್ವಶನ್ಸ್ ಇದೆ. ಹಾಗಾದ್ರೆ ಇದರಲ್ಲಿ ಏನಪ್ಪ ಅಂದ್ರೆ ಯಾವುದು ಸರಿಯಪ್ಪ ಅಂತ ನೋಡಿದಾಗ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಎ ಸರಿ ಇದೆ, ಆದರೆ ಬಿ ತಪ್ಪಿದೆ. ಧಾನ್ಯಗಳ ಬೆಳೆ ಸಸ್ಯ ಬೆಳೆಸುವುದರಿಂದ ಮಣ್ಣಿನ ಗಿಡದ ಕಡಿಮೆ ಪೋಷಕಾಂಶ ಬಳಸಿಕೊಳ್ಳುತ್ತದೆ, ಓಕೆ. ಆದರೆ ಎತ್ತರ ಮತ್ತು ಅಮಿತ ಕವಲೊಡೆಯುವ ಸಸ್ಯಗಳು ಮೇವಿನ ಬೆಳೆಗೆ ಸೂಕ್ತವಲ್ಲ ಅಂತ ಕೊಟ್ಟಿದ್ದಾರೆ, ಅವು ಸೂಕ್ತವಾಗಿರ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಒಬ್ಬ ವಿಜ್ಞಾನಿ ಭತ್ತದ ಹೊಸ ತಳಿಯೊಂದನ್ನು ಅಭಿವೃದ್ಧಿಪಡಿಸುತ್ತಿದ್ದಾನೆ. ಆ ತಳಿಯಲ್ಲಿ ಹೊಂದಿರಬಾರದ ಅನಪೇಕ್ಷಿತ ಲಕ್ಷಣ ಏನು ಅಂತ ಪ್ರಶ್ನೆ ಇದೆ. ಅಲ್ಲಿ ಏನನ್ನ ಹೊಂದಿರಬಾರ್ದು, ಅದರ ಅನಪೇಕ್ಷಿತ ಲಕ್ಷಣ ಏನು ಅಂತ ಕ್ವಶನ್ಸ್ ಕೇಳಿದಂಗ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಚೂಸ್ ಮಾಡ್ಬೇಕಪ್ಪ ಅಂದ್ರೆ ಹೆಚ್ಚು ಪರಿಪಕ್ವತೆ ಅವಧಿಯನ್ನು ಅವು ಲಕ್ಷಣಗಳನ್ನು ಹೊಂದಿರ್ತಾವೆ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಎ ಪಟ್ಟಿಯಲ್ಲಿ ನೀರಾವರಿ ಪದ್ಧತಿಗಳನ್ನು, ಬಿ ಪಟ್ಟಿಯಲ್ಲಿ ಬೆಳೆಗಳನ್ನು ನೀಡಲಾಗಿದೆ. ಸರಿಯಾಗಿ ಹೊಂದಾಣಿಕೆಯಾಗಿರುವ ಆಯ್ಕೆಯನ್ನು ನಾವು ಇಲ್ಲಿ ಪಟ್ಟಿ ಮಾಡಬೇಕಾಗ್ತದ. ಇಲ್ಲಿ ಸಾಂಪ್ರದಾಯಿಕ ಪದ್ಧತಿ, ತುಂತುರು ವಿಧಾನ, ಹನಿ ನೀರಾವರಿ ವಿಧಾನ, ಇಲ್ಲಿ ಮೂರು ಇದಾವೆ. ಅವಕ್ಕನ್ನ ಇಲ್ಲಿ ನಾವು ಹೊಂದಿಸಬೇಕಾಗ್ತದ ಸೀರಿಯಲ್ ಆಗಿ. ಹಾಗಾದರೆ ಇದಕ್ಕೆ ಸರಿ ಉತ್ತರವನ್ನು ನಾವು ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಇಲ್ಲಿ ಬಿನ ನಾನು ಚೂಸ್ನ ಮಾಡ್ತೀನಿ. ಯಾಕಪ್ಪ ಅಂದ್ರೆ 1 ಬಿ. ಇಲ್ಲಿ ನೋಡ್ರಿ, ಸಾಂಪ್ರದಾಯಿಕ ಪದ್ಧತಿ, ಇಲ್ಲಿ ಭತ್ತ ಆಗಲಿ, ಗೋಧಿ ಆಗಲಿ, ಮುಸುಕಿನ ಜೋಳ, ರಾಗಿ ಇವು ಸಾಂಪ್ರದಾಯಿಕ ಪದ್ಧತಿ ಒಳಗಡೆ ಬರ್ತಾವೆ. ಇನ್ನು ತುಂತುರು ವಿಧಾನ, ತುಂತುರು ವಿಧಾನ ನಾವು ಎದಕ್ಕೆ ಹಾಕ್ಬೇಕಪ್ಪ ಅಂದ್ರೆ ಹುಲ್ಲು ಹಾಸುಗಳು, ಕಾಫಿ, ಟೀ ತೋಟಗಳಿಗೆ ತುಂತುರು ಅಂದ್ರೆ ಮೇಲೆ ಸ್ಪ್ರಿಂಕ್ಲರ್ನ ಹಾಕಿಸ್ತಾರೆ. ಇನ್ನು ಹನಿ ನೀರಾವರಿ ವಿಧಾನನ ಮಾವಿನ ಗಿಡಕ್ಕಾಗಲಿ, ದ್ರಾಕ್ಷಿ, ದಾಳಿಂಬೆ ಅವಕ್ಕೆಲ್ಲ ಡ್ರಿಪ್ ಇರಿಗೇಷನ್ಸ್ ಅಂತ ಹೇಳಿ ಕರಿತೀವಿ. ಹನಿ ನೀರಾವರಿ ವಿಧಾನವನ್ನು ಮಾಡ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 25, ಈ ಕೆಳಗಿನವುಗಳಲ್ಲಿ ಯಾವುದು ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳಾಗಿವೆ ಅಂತ ಪ್ರಶ್ನೆ ಕೇಳ್ತಾನೆ. ಇದರಲ್ಲಿ ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು ನಿಮ್ಮ ಪುಸ್ತಕದಲ್ಲಿನೇ ಕೊಟ್ಟಿದ್ದಾನೆ. ಅಗಳಾಗಲಿ, ಸರಪಳಿ ಪಂಪ್ ಆಗಲಿ, ಏತ ನೀರಾವರಿ, ರಾಹಟ್ಟ ಇವು ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳಾಗಿದ್ದಾವೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಇವುಗಳು ಕೃಷಿ ಪದ್ಧತಿಯ ಮೊದಲ 4 ಹಂತಗಳಾಗಿದ್ದು ಅಂತ ಪ್ರಶ್ನೆ ಇದೆ. ಒಂದು ಸೀರಿಯಲ್ ಆಗಿ ಕೇಳ್ತಾನೆ, ಸೀರಿಯಲ್ ಆಗಿ ನೆನಪಿಟ್ಕೊಳ್ರಿ. ಮೊದಲ 4 ಹಂತಗಳು ಯಾವುದು? ಫಸ್ಟಿಗೆ ನಾವು ಏನು ಮಾಡೋಕಪ್ಪ ಅಂದ್ರೆ ಮಣ್ಣನ್ನು ಸಿದ್ಧಗೊಳಿಸುವುದು, ಇದು ಮೊದಲ ಹಂತ. ಹಾಗಾದ್ರೆ ಫಸ್ಟ್ ಏನಿರಬೇಕು? 3 ಇರಬೇಕು. ನೀರಾವರಿ ಬಿತ್ತನೆ ಅಲ್ಲ, ಫಸ್ಟಿಗೆ ಮಣ್ಣನ್ನು ಸಿದ್ಧಗೊಳಿಸುವುದು ಅಂದ್ರೆ ಫಸ್ಟ್ 3 ಇರಬೇಕು. 3 ಇರುವಂಥ ಆಪ್ಷನ್ಸ್ ಇಲ್ಲಿ ನೋಡ್ರಿ, ಆಪ್ಷನ್ಸ್ ಎರಡರಾಗೈತಿ, ಇದೇ ಕರೆಕ್ಟ್ ಆಗ್ತದೆ. ಈ ಮಣ್ಣನ್ನು ಸಿದ್ಧಗೊಳಿಸಿದಾದ ನಂತರ ನೀನು ಬಿತ್ತನೆ ಮಾಡಬೇಕು. ಬಿತ್ತನೆ ಆದಮೇಲೆ ಗೊಬ್ಬರ ಮತ್ತು ರಸಗೊಬ್ಬರಗಳ ಸೇರಿಸಬೇಕು. ಅದಾದ ನಂತರ ನೀರಾವರಿಯನ್ನು ನೀವು ಬಿಡಬೇಕು. ಇವು 4 ಸೀರಿಯಲ್ ಆಗಿ ಬರ್ತಾವೆ. ಹೀಗಾಗಿ ಆಪ್ಷನ್ಸ್ ಬಿನ ಇದಕ್ಕೆ ಚೂಸ್ನ ಮಾಡಬೇಕಾಗ್ತದ.
ಇನ್ನು ಕೊಟ್ಟಿರುವ ಆಹಾರ ಪದಾರ್ಥಗಳಲ್ಲಿ ಶಕ್ತಿ ನೀಡುವ ಆಹಾರಗಳು ಯಾವುವು ಅಂತ ಕೊಟ್ಟಿದ್ದಾನೆ. ಹೌದಾ? ಈ ಕೊಟ್ಟಿರುವಂಥ ಆಹಾರ ಪದಾರ್ಥಗಳಲ್ಲಿ ನಮಗೆ ಶಕ್ತಿ ನೀಡುವುದು ಯಾವುದು? ಗೋಧಿ, ತುಪ್ಪ, ನಾರು ಪದಾರ್ಥ, ಕೊತ್ತಂಬರಿ ಸೊಪ್ಪು ಅಂತ ಹೇಳಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ 1 ಮತ್ತು 2. ಇಲ್ಲಿ ಗೋಧಿ ಆಗಲಿ ತುಪ್ಪ ಆಗಲಿ ಇವು ನಮಗೆ ಅತಿ ಹೆಚ್ಚು ಶಕ್ತಿ ಒದಗಿಸುವಂಥವು. ಹೀಗಾಗಿ ಆಪ್ಷನ್ ಸಿನ ನಾವು ಇದ್ರಾಗ ಚೂಸ್ನ ಮಾಡಬೇಕು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೂರಿಗೆಯಲ್ಲಿ ಬಿತ್ತನೆ ಮಾಡುವುದು ಸಾಂಪ್ರದಾಯಿಕ ಸಾಧನಕ್ಕಿಂತ ಉತ್ತಮವಾಗಿದೆ ಏಕೆಂದರೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಕೂರಿಗೆಯಲ್ಲಿ ಬಿತ್ತನೆ ಮಾಡುವುದು ಸಾಂಪ್ರದಾಯಿಕ ಸಾಧನಕ್ಕಿಂತ ಉತ್ತಮವಾಗಿದೆ ಏಕೆಂದರೆ ಬೀಜಗಳನ್ನು ಸಮಾನ ಅಂತರ ಮತ್ತು ಆಳದಲ್ಲಿ ಏಕರೂಪವಾಗಿ ಬಿತ್ತಲಾಗ್ತದೆ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ಎನ ನಾವು ಚೂಸ್ ಮಾಡಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಜಮೀನುಗಳಲ್ಲಿ ಬೆಳೆಗಳ ನಿರಂತರ ಸಾಗುವಳಿ ಮಾಡುವುದರಿಂದಾಗುವ ಪರಿಣಾಮ ಏನು ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಏನು ಪರಿಣಾಮ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಕಡಿಮೆ ಬೆಳೆ ಇಳುವರಿ, ಮಣ್ಣಿನಲ್ಲಿ ಪೋಷಕಾಂಶಗಳ ನಷ್ಟ, ಜೊತೆಗೆ ದುರ್ಬಲ ಸಸ್ಯಗಳನ್ನು ಬೆಳೆಯುವುದು, ಇವು ಮೂರು ಏನಾಗ್ತಾವಪ್ಪ ಅಂದ್ರೆ ಸರಿಯೇ ಆಗ್ತವೆ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಕಾರಣ ಈ ಏನಾಗ್ತದೆ, ಕಂಟಿನ್ಯೂಸ್ ಆಗಿ ಒಂದೇ ಬೆಳೆಯುವುದರಿಂದ ಇವೆಲ್ಲ ಕಾರಣಗಳು ಬರ್ತಾವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಶಕ್ತಿ ನೀಡದ ಆಹಾರ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದ್ರ ಒಳಗಡೆ ಯಾವುದು ಶಕ್ತಿ ನೀಡುವುದಿಲ್ಲ? ಇಲ್ಲಿ ನೋಡ್ರಿ, ಮೊಸರಾಗಲಿ, ಮಾವಿನ ರಸ, ಹಸಿರು ಸೊಪ್ಪಿನ ಸೂಪ ಇವೆಲ್ಲ ಶಕ್ತಿ ನೀಡ್ತಾವೆ. ಶಕ್ತಿ ನೀಡದ ಆಹಾರ ಯಾವುದಂದ್ರೆ ನೀರು. ಹೀಗಾಗಿ ಆಪ್ಷನ್ಸ್ ಬಿನ ಚೂಸ್ನ ಮಾಡ್ಬೇಕು ಈ ಕೊಟ್ಟಂಥ ಆಪ್ಷನ್ಸ್ ಪ್ರಕಾರ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಕೃಷಿ ಬೆಳೆ ಸರದಿ ವಿಧಾನವನ್ನು ಅನುಸರಿಸುವಾಗ ದ್ವಿದಳ ಧಾನ್ಯಗಳನ್ನು ಒಂದು ಋತುವಿನಲ್ಲಿ ಬೆಳೆಯಲಾಗುತ್ತದೆ. ಹಾಗಾದರೆ ಅದಕ್ಕೆ ಕಾರಣ ಏನು ಅಂತ ಕ್ವಶನ್ಸ್ನ ಕೊಟ್ಟಂಗ. ಹಾಗಾದರೆ ದ್ವಿದಳ ಧಾನ್ಯಗಳು ಉತ್ತಮ ಮೇವಾಗಿವೆ, ದ್ವಿದಳ ಧಾನ್ಯಗಳು ಉತ್ತಮ ಇಳುವರಿಯನ್ನು ನೀಡುತ್ತವೆ, ದ್ವಿದಳ ಧಾನ್ಯಗಳು ಬೆಳೆಯಲು ಸುಲಭ, ದ್ವಿದಳ ಧಾನ್ಯಗಳು ವಾತಾವರಣದ ಸಾರಜನಕ ದ್ವಿದಳ ಧಾನ್ಯಗಳು ವಾತಾವರಣದ ನೈಟ್ರೋಜನ್ ಅಂದರೆ ಸಾರಜನಕವನ್ನು ಸ್ಥಿರಗೊಳಿಸ್ತವೆ. ಅಷ್ಟೇ ಅಲ್ಲದೆ ಇವು ಏನು ಮಾಡ್ತಾವಪ್ಪ ಅಂದ್ರೆ ದ್ವಿದಳ ಧಾನ್ಯಗಳ ಬೇರುಗಳ ಗಂಟೆಗಳಲ್ಲಿ ಒಂದು ಬ್ಯಾಕ್ಟೀರಿಯಾ ಕಂಡು ಬರ್ತದ. ಆ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ, ರೈಸೋಬಿಯಂ ಬ್ಯಾಕ್ಟೀರಿಯಾ ಅನ್ನೋದು ಕೂಡ ನಮ್ಗೆ ನೆನಪಿರಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಒಬ್ಬ ರೈತನು ತನ್ನ ಬೆಳೆಯಲ್ಲಿ ನೀರಿನ ಮೂಲವನ್ನು ಸರಿಯಾಗಿ ಹೊಂದಿಲ್ಲ, ನೀವು ಅವನಿಗೆ ಯಾವ ನೀರಾವರಿ ವಿಧಾನವನ್ನು ಸೂಚಿಸುತ್ತೀರಿ ಅಂತ ಪ್ರಶ್ನೆ ಇದೆ. ಆತನಿಗೆ ನಾವು ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಬೇಕು. ಅವಾಗ ಸ್ವಲ್ಪ ಸ್ವಲ್ಪ ಹನಿ ಹನಿಗಳು ಬಿದ್ದು ಆತನಿಗೆ ನೀರೇನಾಗ್ತದಪ್ಪ ಅಂದ್ರೆ ಉಳಿತಾಯ ಆಗ್ತದೆ.
ಉಳುಮೆ ಮಾಡಲು ರಸಗೊಬ್ಬರಗಳನ್ನು ಸೇರಿಸಲು, ಕಳೆಗಳನ್ನು ತೆಗೆದುಹಾಕಲು ಪ್ರಾಚೀನ ಕಾಲದಿಂದಲೂ ಬಳಸಲಾಗುತ್ತಿರುವ ಕೃಷಿ ಉಪಕರಣ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ. ಇದರಲ್ಲಿ ನೇಗಿಲು ಅಂತ ನಾವು ಕರಿತೀವಿ. ಸಾರಿ, ಇದೇನಪ್ಪ ಅಂದ್ರೆ ಸೇರಿಸಲು, ಕಳೆಗಳನ್ನು ತೆಗೆದುಹಾಕಲು ಪ್ರಾಚೀನ ಕಾಲದಿಂದಲೂ ಉಳುಮೆ ಮಾಡಲು ಅಂದ್ರೆ ನೇಗಿಲು ಅಂತೇಳಿ ನಾವು ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಆಹಾರ ಉತ್ಪಾದಕವಲ್ಲ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದರಲ್ಲಿ ಯಾವುದು ಆಹಾರ ಉತ್ಪಾದಕವಲ್ಲ? ಮಾವಿನ ಮರ, ಮಿಡತೆ, ಹಸಿರು ಹುಲ್ಲು, ಗೋಧಿ ಸಸ್ಯಗಳು. ಅಂದರೆ ಆಹಾರ ತಯಾರು ಯಾವು ಮಾಡುವುದಿಲ್ಲ. ಮಿಡತೆಗಳು ಆಹಾರ ಉತ್ಪಾದಕಗಳು ಅಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ನಾವು ರೈಟ್ ಆನ್ಸರ್ನ ಹಾಕಬೇಕು. ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಆಹಾರದಲ್ಲಿ ಸಸ್ಯ ಅಥವಾ ಪ್ರಾಣಿ ಮೂಲವಲ್ಲದ ಎರಡು ಪದಾರ್ಥಗಳಾಗಿವೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಯಾವ ಪ್ರಾಣಿ ಮೂಲದ ಸಸ್ಯ ಮತ್ತು ಪ್ರಾಣಿ ಮೂಲವಲ್ಲದ ಎರಡು ಪದಾರ್ಥಗಳಾಗಿವೆ ಅಂತ ಕ್ವಶನ್ಸ್ನ ಕೊಟ್ಟಾಗ ಇದರಲ್ಲಿ ಉಪ್ಪು ಮತ್ತು ಸಕ್ಕರೆ, ನೆಕ್ಸ್ಟ್ ಅಕ್ಕಿ ಮತ್ತು ನೀರು. ಅಕ್ಕಿ ಅಂತ ಇದು ಸಸ್ಯದ ಬರ್ತದೆ, ಎಣ್ಣೆ ಇದು ಕೂಡ ಸಸ್ಯದ ಉತ್ಪನ್ನವಾಗಿರ್ತದೆ. ಹೀಗಾಗಿ ಉಪ್ಪು ಮತ್ತು ನೀರು ನಾವು ಯಾಕೆ ಇಲ್ಲಿ ಸಕ್ಕರೆ ಹಾಕಕ್ಕೆ ಬರಲ್ಲ, ಸಕ್ಕರೆ ಕೂಡ ನಾವು ಕಬ್ಬಿನ ಮೂಲಕ ಅದು ಏನು ಮಾಡ್ತೇವಪ್ಪ ಅಂದ್ರೆ ತಯಾರ ಮಾಡ್ತೇವೆ. ಆಪ್ಷನ್ಸ್ ಡಿನೇ ರೈಟ್ ಆನ್ಸರ್ ಹಾಕಬೇಕು. ನೆಕ್ಸ್ಟ್, ಸಸ್ಯದ ಎಲೆಗಳು ತಮ್ಮ ಬೇರುಗಳ ಖಾದ್ಯವಾಗಿ ಬಳಸುವ ಸಸ್ಯ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ ಇಲ್ಲಿ. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಮೂಲಂಗಿ. ಅಂದರೆ ತಮ್ಮ ಬೇರುಗಳ ಮೂಲಕ ಈ ಸಸ್ಯ ಮೂಲಂಗಿ ಆಗಲಿ ಗಜ್ಜರಿ ಆಗಲಿ ಬೆಳಿತಾವೆ. ಕೆಲವು ಪ್ರಾಣಿಗಳ ಹೆಸರುಗಳನ್ನು ನೀಡಲಾಗಿದೆ, ಇವುಗಳಲ್ಲಿ ಸರ್ವಭಕ್ಷಕಗಳು ಯಾವುವು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಅಂದರೆ ಸರ್ವಭಕ್ಷಕಗಳಪ್ಪ ಅಂದ್ರೆ ಎಲ್ಲವು ಕುರಿಗಳು, ಹೌದಾ? ನೆಕ್ಸ್ಟ್ ಮನುಷ್ಯರು, ಜಿರಳೆ, ಕಾಗೆ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಮನುಷ್ಯರಾಗಲಿ, ನೆಕ್ಸ್ಟ್ ಜಿರಳೆ ಆಗಲಿ, ನೆಕ್ಸ್ಟ್ ಕಾಗೆ. ಓಕೆ, ಸರ್ವಭಕ್ಷಕಗಳು ಎಲ್ಲವೂ ಕೂಡ ತಿಂತವೆ. ಕುರಿಗಳು ಅವು ಕೂಡ ನಾವೇನಂತ ಕರಿತೀವಪ್ಪ ಅಂದ್ರೆ ಸಸ್ಯಾಹಾರಿಗಳಂತ ಕೂಡ ಕರಿತೀವಿ. ಹೀಗಾಗಿ ಇದರಲ್ಲಿ ನಾವು ಆಪ್ಷನ್ಸ್ ಸಿನ ಏನು ಮಾಡಬೇಕಪ್ಪ ಅಂದ್ರೆ ಚೂಸ್ನ ಮಾಡ್ಬೇಕಾಗ್ತದ. ಇನ್ನು ಆಹಾರ ಪದಾರ್ಥದಲ್ಲಿ ಪ್ರೋಟೀನ್ ಇರುವಿಕೆಯನ್ನು ಪರೀಕ್ಷಿಸಲು ಕೆಳಗಿನ ಹಂತಗಳನ್ನು ನೀಡಲಾಗಿದೆ. ಸರಿಯಾದ ಅನುಕ್ರಮ: ಪ್ರಣಾಳದಲ್ಲಿ ಸ್ವಲ್ಪ ಪ್ರಮಾಣದ ಆಹಾರ ಪದಾರ್ಥವನ್ನು ತೆಗೆದುಕೊಂಡು ಅದಕ್ಕೆ 10 ಹನಿ ನೀರನ್ನು ಸೇರಿಸಿ ಮತ್ತು ಅದನ್ನು ಅಲ್ಲಾಡಿಸಿ. ಪರೀಕ್ಷಿಸಬೇಕಾದ ಆಹಾರ ಪೇಸ್ಟನ್ನು ಅಥವಾ ಪುಡಿ ಮಾಡಿ ಪ್ರಣಾಳಕ್ಕೆ 10 ಹನಿ ಕಾಸ್ಟಿಕ್ ಸೋಡಾ ದ್ರಾವಣವನ್ನು ಸೇರಿಸಿ ಮತ್ತು ಚೆನ್ನಾಗಿ ಅಲ್ಲಾಡಿಸಿ. ಅದಕ್ಕೆ ತಾಮ್ರದ ಸಲ್ಫೇಟ್ ದ್ರಾವಣದ 2 ಹನಿಗಳನ್ನು ಸೇರಿಸ್ರಿ. ಅಂದರೆ ಇವಕ್ಕೂ ಪ್ರೋಟೀನ್ ಪರೀಕ್ಷೆ, ನೆಕ್ಸ್ಟ್ ಅಯೋಡಿನ್ ಪರೀಕ್ಷೆ ಅಂತೇಳಿ ನಿಮ್ಗೆ ಟೆಸ್ಟ್ಗಳು ಕೊಟ್ಟಿದ್ದಾನೆ ಪುಸ್ತಕದಲ್ಲಿ, ಅವಕ್ಕೂನ ನೀವು ಮಾಡಿ ಆನ್ಸರ್ನ ಮಾಡಬೇಕು. ಇದಕ್ಕೆ ಫಸ್ಟ್ ಏನು ಹಾಕ್ಬೇಕಪ್ಪ ಅಂದ್ರೆ ಪರೀಕ್ಷಿಸಬೇಕಾದ ಆಹಾರ ಪೇಸ್ಟ್ನ ಅಥವಾ ಪುಡಿಯನ್ನು ಮೊದಲು ನಾವು ತೆಗೆದುಕೊಳ್ಬೇಕು. ಅಂದರೆ ಫಸ್ಟ್ ಎರಡು ಇರಬೇಕು. ಎರಡು ಇರುವಂಥ ಆಪ್ಷನ್ಸ್ ಎಲ್ಲಿದಾವು? ಬಿದಾಗೈತಿ, ಡಿದಾಗೈತಿ. ನಾವು ಅದು ತಗೊಂಡು ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಪ್ರಣಾಳದಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು. ಅದಕ್ಕೆ 10 ಹನಿ ನೀರನ್ನು ಸೇರಿಸಿ ಮತ್ತು ಅದನ್ನು ಅಲ್ಲಾಡಿಸಿ. ಅದಾದ ನಂತರ 10 ಹನಿ ಕಾಸ್ಟಿಕ್ ಸೋಡಾವನ್ನು ತಾಮ್ರದ ಸಲ್ಫೇಟ್ 2 ಹನಿಗಳನ್ನು ಸೇರಿಸಿ ನೆಕ್ಸ್ಟ್ 10 ಹನಿ ಕಾಸ್ಟಿಕ್ ಸೋಡಾವನ್ನು ಹಾಕಿದಾಗ ಹೀಗಾಗಿ ನಮಗದು ಪ್ರೋಟೀನ್ ಪರೀಕ್ಷೆ ನಮ್ಗೆ ಬರ್ತದ. ಆಪ್ಷನ್ಸ್ ಬಿ ನಮಗೇನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಹೀಗಾಗಿ ಈ ನಮ್ಗೆ ಯಾವುದಪ್ಪ ಅಂದ್ರೆ TET ಆಗಲಿ NMMS ಎಕ್ಸಾಮ್ಸ್ಗಾಗಲಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸೈನ್ಸ್ದು MCQ ಕ್ವಶನ್ಸ್ಗಳನ್ನು ಎಲ್ಲ ಪಾಠದ MCQ ಕ್ವಶನ್ಸ್ಗಳನ್ನೇ NCERT ಬುಕ್ದು ಹೇಳ್ತಾ ಇರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಅಪ್ಲೋಡ್ ಆಗಿದ್ದಾವೆ, ನೋಡ್ಕೊಡ್ರಿ. ಧನ್ಯವಾದಗಳು.